ಎಲ್ರಿಗೂ ನಮಸ್ಕಾರ, My Tech Kannada ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ BPL QLED 32H-E7542 unbox ಮಾಡಿ ಇದರಲ್ಲಿರೋ ಫೀಚರ್ನ ಡೀಟೇಲ್ ಇನ್ಫಾರ್ಮೇಷನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೀನಿ. ಇದು 32 inches QLED with Onkyo speaker with 3 years warranty ಜೊತೆ ಈ TV ಬರುತ್ತೆ. 32 ಇಂಚಸ್ ಅಲ್ಲೇ QLEDನ ಇವರು ಫಸ್ಟ್ ಕೊಟ್ಟಿದ್ದಾರೆ. ಸೊ ಇದು ಬೆಸ್ಟ್ ಇನ್ ಸೆಗ್ಮೆಂಟ್ ಅಂತ ಹೇಳ್ಬೋದು. ಸೊ ಇದ್ರ ಕಂಪ್ಲೀಟ್ ಹಾಗೆ ಇದು complete smart TV with web OS ಇಂದ ಪವರ್ಡ್ ಆಗಿದೆ. OS feature ಇರೋದ್ರಿಂದ ಮೋರ್ ಸೆಕ್ಯೂರಿಟಿ ಮತ್ತೆ ಯೂಸರ್ ಫ್ರೆಂಡ್ಲಿ ಕೂಡ ಇದೆ. ಇದ್ರ ಜೊತೆ ಒಂದು ಮ್ಯಾಜಿಕ್ ಮೋಷನ್ ರಿಮೋಟ್ ಕೊಟ್ಟಿದ್ದಾರೆ. Application like Netflix, Amazon Prime, YouTube ಇದೆಲ್ಲ ಅಪ್ಲಿಕೇಶನ್ ಈ ಟಿವಿನಲ್ಲಿ ಕೊಟ್ಟಿದ್ದಾರೆ. ಇದು ಕಂಪ್ಲೀಟ್ SmartTV ಅಂತ ಕೂಡ ನಾವು ಹೇಳ್ಬೋದು. ಹಾಗಾದ್ರೆ ಬನ್ನಿ ಈ ಟಿವಿನ ಅನ್ಬಾಕ್ಸ್ ಮಾಡಿ ಇದರಲ್ಲಿ ಏನೆಲ್ಲ ಫೀಚರ್ಸ್ ಬರುತ್ತೆ, ಪಿಕ್ಚರ್ ಕ್ವಾಲಿಟಿ ಹೇಗಿದೆ, ಸೌಂಡ್ ಎಷ್ಟು ಬೆಟರ್ ಇದೆ ಆಂಕ್ಯೋ ಸ್ಪೀಕರ್ ಅನ್ನೋದನ್ನ ಕಂಪ್ಲೀಟ್ ಆಗಿ ನಾವು ಇದರಲ್ಲಿ ತಿಳ್ಕೊಳ್ಳೋಣ. ಇವಾಗ ಅನ್ಬಾಕ್ಸ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಸೊ ಇದನ್ನ ನೀಟಾಗಿ ಪ್ಯಾಕ್ ಮಾಡಿ ಇದ್ದಾರೆ. ಸೊ ಇದ್ರೊಳಗಡೆ ಏನೆಲ್ಲ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ನೋಡಿ, ಇದನ್ನು ನೀಟಾಗಿ ಥರ್ಮೋಕೋಲ್ ಹಾಕಿ ಪ್ಯಾಕ್ ಮಾಡಿದ್ದಾರೆ. ಸೊ ಇದರಿಂದ ಟ್ರಾನ್ಸ್ಪೋರ್ಟೇಷನ್ ಡ್ಯಾಮೇಜ್ ಆಗೋ ಚಾನ್ಸಸ್ ಕೂಡ ತುಂಬಾ ಕಮ್ಮಿ ಇರುತ್ತೆ. ಒಳಗಡೆ ನೀಟಾಗಿ ಕವರ್ ಅಲ್ಲಿ ಹಾಕಿ ಪ್ಯಾಕ್ ಮಾಡಿದ್ದಾರೆ. ನೋಡಿ, ನೀಟಾಗಿ ಪ್ಯಾಕ್ ಆಗಿದೆ. ಸೊ ಇವಾಗ ಇದನ್ನ ತೆಗ್ದು ಇದ್ರೊಳಗಡೆ ಏನೆಲ್ಲ ಅಕ್ಸೆಸರೀಸ್ ಇದೆ ಅಂತ ನೋಡೋಣ. ಸೊ ಇದರಲ್ಲಿ ಸ್ಟೈಲಿಶ್ ಆದ ಸ್ಟ್ಯಾಂಡ್ ನ ಕೊಟ್ಟಿದ್ದಾರೆ. User manual, 3 years warranty card, magic motion remote ತುಂಬಾ ಸ್ಟೈಲಿಶ್ ಸ್ಲೀಕ್ ಆಗಿ ಕೊಟ್ಟಿದ್ದಾರೆ. ಹಾಗೆ screw, wall mounting stand, table top stand, ಸ್ಕ್ರೂಗಳನ್ನ ಕೊಟ್ಟಿದ್ದಾರೆ. ಇವಾಗ ಇದನ್ನ ನಾವು ನೀಟಾಗಿ ಸ್ಟ್ಯಾಂಡ್ ಅಲ್ಲಿ ಫಿಕ್ಸ್ ಮಾಡಿ ಇಡೋಣ. ಸೊ ಇವಾಗ ಆಗಿದೆ ನೋಡಿ. ಸೊ ಇವಾಗ ಇದನ್ನ ಇನ್ಸ್ಟಾಲೇಷನ್ ಮಾಡ್ತಾ ಇದ್ದೀನಿ. ಇವಾಗ ಕಂಟ್ರಿ ಇಂಡಿಯಾ, ಹಾಗೆ ಇದನ್ನ ಮೊಬೈಲ್ ಆ ಟಿವಿಯಿಂದ ಸೆಟಪ್ ಮಾಡೋದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ನಾನು TV ಅಂತ ಸೆಲೆಕ್ಟ್ ಮಾಡಿ ಟಿವಿಯಿಂದನೇ ಕಾನ್ಫಿಗರ್ ಮಾಡ್ತೀನಿ. ಸೊ ಇದು ಎನ್ವೈರ್ನ್ಮೆಂಟ್ ಅನಾಲಿಸಿಸ್ ಎಲ್ಲ ಇದೆ. ಇದರಲ್ಲಿ ಒಂದು ಆಪ್ಷನ್ ಅಂದರೆ TV or wall mount or table top stop option ಕೊಟ್ಟಿದ್ದಾರೆ. ನಾನು ಇಲ್ಲಿ ಸ್ಟ್ಯಾಂಡಲ್ಲಿ ಇಟ್ಟಿದ್ದನ್ನು ಸ್ಟ್ಯಾಂಡ್ ಕೊಟ್ಟಿದ್ದೀನಿ. ಸೊ ಇವಾಗ ಇಂಟರ್ನೆಟ್ ಕನೆಕ್ಟ್ ಮಾಡ್ತಾ ಇದ್ದೀನಿ. ಇಂಟರ್ನೆಟ್ ಕನೆಕ್ಟ್ ಮಾಡಿ ಸೊ ಅಪ್ಲಿಕೇಶನ್ ಎಲ್ಲ ಇನ್ಸ್ಟಾಲ್ ಮಾಡಿ ಅದಾದ ನಂತರ ನಾವು ಪಿಕ್ಚರ್ ಕ್ವಾಲಿಟಿ, ಸೌಂಡ್ ಕ್ವಾಲಿಟಿ ಹಾಗೆ ಸ್ಮಾರ್ಟ್ ಫೀಚರ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಣ. ಇಂಟರ್ನೆಟ್ ಕನೆಕ್ಟ್ ಮಾಡ್ತಾ ಇದ್ದೀನಿ. ಅದು ಪಾಸ್ವರ್ಡ್ನ ಕೇಳ್ತಾ ಇದೆ. ಸೊ ಪಾಸ್ವರ್ಡ್ ಎಲ್ಲ ಎಂಟ್ರಿ ಮಾಡಾದ್ಮೇಲೆ ಅದು ಕಾನ್ಫಿಗರ್ ಆಗುತ್ತೆ. ಇಲ್ಲಿ ಬೇಸಿಕ್ ಸೆಟಪ್ಸ್ನ ಕೇಳ್ತಾ ಇದೆ. ಸೊ ಆ ಬೇಸಿಕ್ ಸೆಟಪ್ನ ನಾನು ಮಾಡ್ತಾ ಹೋಗ್ತೀನಿ. ಇದಾದ ನಂತರ ಅದು ಕನೆಕ್ಟ್ ಆಗುತ್ತೆ. ಇವಾಗ ನೋಡಿ ಕನೆಕ್ಟ್ ಆಗಿದೆ. ಸೊ ಇದು ಸ್ಮಾರ್ಟ್ ಪೇಜ್ ಡಿಸ್ಪ್ಲೇ ಆಗ್ತಾ ಇದೆ. ಸ್ಮಾರ್ಟ್ ಅಲ್ಲಿ ಕೆಲವೊಂದು ಪ್ರೀಲೋಡೆಡ್ ಅಪ್ಲಿಕೇಶನ್ ಮತ್ತೆ ಇನ್ಫಾರ್ಮೇಟಿವ್ ಅಲ್ಲಿ ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು featured entertainment, games, news and info, life, education, ಈ ತರ ನಿಮ್ಗೆ ಯಾವ್ದು ಕಂಟೆಂಟ್ ಬೇಕೋ ಆ ಕಂಟೆಂಟ್ ಆಲ್ರೆಡಿ ನಿಮಗೆ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಸೊ ಇದರಿಂದ ನೀವು ಸರ್ಚ್ ಮಾಡಬೇಕಾದ್ರೆ ಈಸಿಯಾಗಿ ಸರ್ಚ್ ಆಗುತ್ತೆ. ನಿಮಗೆ ಇದರಲ್ಲಿ ಯಾವ ಯಾವ ಥರ ಕಂಟೆಂಟ್ ನೋಡಬೇಕು ಅಂದಾಗ ಅದನ್ನ ಸೆಲೆಕ್ಟ್ ಮಾಡಿ ಈಸಿಯಾಗಿ ಬ್ರೌಸ್ ಮಾಡೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಇದು ಸ್ವಲ್ಪ ಯೂನಿಕ್ ಆಗಿ ಡಿಸೈನ್ ಮಾಡಿದ್ದಾರೆ ಟಿವಿನಲ್ಲಿ ಅಂತ ನಾವು ಹೇಳ್ಬೋದು. ಇದ್ರ ಜೊತೆ ನಿಮಗೆ ಅಡಿಷನಲ್ ಫೀಚರ್ ಏನೆಲ್ಲ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಮುಂದೆ ನಾವು ತಿಳ್ಕೊಳ್ಳೋಣ. ಇವಾಗ ನಾನು ಯೂಟ್ಯೂಬ್ ಓಪನ್ ಮಾಡಿ ಒಂದು ಕಂಟೆಂಟ್ನ ಪ್ಲೇ ಮಾಡ್ತೀನಿ. ಕಂಟೆಂಟ್ ಪ್ಲೇ ಮಾಡಿ ಪಿಕ್ಚರ್ ಕ್ವಾಲಿಟಿ ಹೇಗಿದೆ ಅನ್ನೋದನ್ನ ಟೆಸ್ಟ್ ಮಾಡೋಣ. ಯಾಕಂದ್ರೆ TV ನಾವು ತಗೊಳ್ಳೋದೇ ನೋಡೋದಕ್ಕೆ ಪಿಕ್ಚರ್ ಕ್ವಾಲಿಟಿ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಇವಾಗ ನೋಡಿ, ಓಕೆ, ಯಾಕೆ ತಡ ಮಾಡೋದು, ಇವಾಗ ನಾವು ಡೈರೆಕ್ಟಾಗಿ ಯೂಟ್ಯೂಬ್ ಹೋಗಿ ಯೂಟ್ಯೂಬಲ್ಲಿ ಒಂದು ಕಂಟೆಂಟ್ನ ಸರ್ಚ್ ಮಾಡಿ ಪ್ಲೇ ಮಾಡ್ತೀನಿ. ಅದ್ರ ಮೇಲೆ ನಮ್ಮ ಪಿಕ್ಚರ್ ಕ್ವಾಲಿಟಿ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಯೂಟ್ಯೂಬಿಂದ ಪ್ಲೇ ಮಾಡೋದ್ರಿಂದ ಅದರಲ್ಲಿರೋ ಕಂಟೆಂಟ್ ನೀಟಾಗಿ ಬರುತ್ತೆ. ಸೊ ಯಾವುದೇ ಥರ ರೀಮಾಸ್ಟರಿಂಗ್ ಇರಲ್ಲ. ಇವಾಗ ನೋಡಿ, ನಾನು ಪ್ಲೇ ಮಾಡ್ತಿರೋ ಕಂಟೆಂಟ್ ಬಂದು ವೈಲ್ಡ್ ಅನಿಮಲ್ಸ್ ಕಂಟೆಂಟ್. ಇದು ತುಂಬ ನೀಟಾಗಿ ಕ್ಲಿಯರಾಗಿ ಕ್ರಿಸ್ಪಾಗಿ ಡಿಸ್ಪ್ಲೇ ಆಗ್ತಾ ಇದೆ. ಕ್ವಾಲಿಟಿ ಕೂಡ, ಪಿಕ್ಚರ್ ಕ್ವಾಲಿಟಿ ಕೂಡ ತುಂಬ ಡೀಟೇಲ್ ಆಗಿ ಚೆನ್ನಾಗಿ ಬರ್ತಾ ಇದೆ. ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಸೌಂಡ್ ಕ್ವಾಲಿಟಿ. ಇವಾಗ ಸೌಂಡ್ ಕ್ವಾಲಿಟಿ ಬಗ್ಗೆ ನಾವು ತಿಳ್ಕೊಳ್ಳೋಣ, ಹೇಗೆ ಸೌಂಡ್ ಕ್ಲಾರಿಟಿ ಇದೆ ಅಂತ. ಇದರಲ್ಲಿ ಆಂಕ್ಯೂ ಸ್ಪೀಕರ್ನ ಕೊಟ್ಟಿದ್ದಾರೆ. ಆಂಕ್ಯೂ ಸ್ಪೀಕರ್ ಕೂಡ ಬೆಸ್ಟ್ ಸೌಂಡ್ನ ಡೆಲಿವರಿ ಮಾಡುತ್ತೆ. ಇವಾಗ ಕೇಳಿಸ್ಕೊಂಡ್ರಲ್ಲ, ಆಂಕ್ಯೂ ಸ್ಪೀಕರ್ ಸೌಂಡ್ ಕ್ವಾಲಿಟಿ ಕೂಡ ಅಮೇಝಿಂಗ್ ಆಗಿದೆ. ಇನ್ನು SmartTV ಅಂತ ಬಂದಾಗ ಸ್ಮಾರ್ಟ್ ಟಿವಿನಲ್ಲಿ ನೀಟಾಗಿ ಡಿಸೈನ್ ಮಾಡಿದ್ದಾರೆ. ಇದು IoT enable TV ಕೂಡ ಆಗಿದೆ. ಸೊ ಇದರಲ್ಲಿ ನಿಮಗೆ familiar application Netflix, YouTube, Amazon Prime, Apple TV ಈ ಥರ ಅಪ್ಲಿಕೇಶನ್ಗಳು ಕೊಟ್ಟಿದ್ದಾರೆ. ನಿಮಗೆ ಎಂಟರ್ಟೈನ್ಮೆಂಟ್ಗೆ ಇದು ಪರ್ಫೆಕ್ಟ್ TV ಆಗಿದೆ. ಇವಾಗ ಇಲ್ಲಿ ನೋಡಿ, ನೀವು ನಿಮ್ಗೆ ಯಾವ ಥರ ಕಂಟೆಂಟ್ಗಳು ಬೇಕು ಆ ಕಂಟೆಂಟ್ಗಳನ್ನ ಈಸಿ ಸರ್ಚ್ ಮಾಡೋದಕ್ಕೆ ಮ್ಯಾಜಿಕ್ ಮೋಷನ್ ರಿಮೋಟ್ ಕೊಟ್ಟಿದ್ದಾರೆ. ಇದರಲ್ಲಿ ಮ್ಯಾಜಿಕ್ ಮೋಷನ್ ರಿಮೋಟ್ ಇರೋದ್ರಿಂದ ನೀವೇನ್ ಬೇಕು ಅದನ್ನ ಈಸಿಯಾಗಿ ಸರ್ಚ್ ಮಾಡ್ಬೋದು. ಇದನ್ನ ನೀವು ಮೌಸ್ ತರ ಕೂಡ ಯೂಸ್ ಮಾಡ್ಬೋದು. ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇರ್ಬೋದು. ಸೊ ಈಸಿಯಾಗಿ ಮೂವ್ ಆಗ್ತಾ ಇದೆ. ಹಾಗೆ ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಫೀಚರ್ಸ್ ಅಂತ ಹೇಳಿದ್ರೆ ನಿಮ್ಗೆ ಕಂಟೆಂಟ್ ಗೈಡ್ ನ ಮಾಡುತ್ತೆ. ನೀವು ಯಾವ್ದಾದ್ರು ಕಂಟೆಂಟ್ ಬೇಕು ಅಂದ್ರೆ ಜಸ್ಟ್ ಸರ್ಚ್ ಮಾಡಿದ್ರೆ ಅದರಲ್ಲಿ ಎಲ್ಲ ಕಡೆ ಯಾವ್ದ್ರೆಲ್ಲ ಅಪ್ಲಿಕೇಶನ್ ಅಲ್ಲಿ ಆ ಕಂಟೆಂಟ್ ಇರುತ್ತೆ ಅದನ್ನೆಲ್ಲ ಸರ್ಚ್ ಮಾಡಿ ನೀಟಾಗಿ ಒಂದ್ ಕಡೆ ಡಿಸ್ಪ್ಲೇ ಮಾಡುತ್ತೆ. ನೀವು ಅದರಲ್ಲಿ ಯಾವ್ದು ಬೇಕು ಅದನ್ನ ಈಸಿಯಾಗಿ ಚೂಸ್ ಮಾಡಿ ನೋಡ್ಬೋದು. ಜೊತೆಗೆ ಇದರಲ್ಲಿ ವಾಯ್ಸ್ ಅಸಿಸ್ಟೆಂಟ್ ಕೂಡ ಕೊಟ್ಟಿದ್ದಾರೆ. ನೀವು ರಿಮೋಟಲ್ಲಿ ಅಲ್ಲದೆ ವಾಯ್ಸ್ ಮುಖಾಂತರ ಕೂಡ ಈ ಟಿವಿನಲ್ಲಿ ಅಪ್ಲಿಕೇಶನ್ ಓಪನ್ ಮಾಡಿ ಕಂಟ್ರೋಲ್ ಕೂಡ ಮಾಡ್ಬೋದು. ಇವಾಗ ನೋಡಿ, ಕಂಪ್ಲೀಟ್ ಡಿಸೈನ್ನ ನೋಡೋಣ. ಸೊ ಸ್ಲಿಮ್ ಅಂಡ್ ಸ್ಲೀಕ್ ಆಗಿ ಡಿಸೈನ್ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಸೊ ಬೋರ್ಡರ್ಸ್ಗಳು ಕೂಡ ತುಂಬ ಸ್ಲಿಮ್ ಮಾಡಿದ್ದಾರೆ. ಹಾಗೆ ಸ್ಟ್ಯಾಂಡ್ ಕೂಡ ಲುಕಿಂಗ್ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಸೊ ನೈಸ್ ಡಿಸೈನ್ ಸ್ಟ್ಯಾಂಡ್ ಕೂಡ ಮಾಡಿದ್ದಾರೆ.
ಇದರಲ್ಲಿ ಕನೆಕ್ಟಿವಿಟಿ ಏನೇನೆಲ್ಲ ಇದೆ ಅನ್ನೋದನ್ನ ನೋಡ್ಕೊಳ್ಳೋಣ. HDMI port, USB port, ಎರಡು USB ಕೊಟ್ಟಿದ್ದಾರೆ. ಹಾಗೆ ಮೂರು HDMI port ಕೊಟ್ಟಿದ್ದಾರೆ. ಇದರಿಂದ ಮಲ್ಟಿಪಲ್ ಡಿವೈಸ್ಗಳನ್ನ ನೀವು ಈಸಿಯಾಗಿ ಟಿವಿನಲ್ಲಿ ಕನೆಕ್ಟ್ ಮಾಡ್ಬೋದು. ಡಿಸೈನ್ ಅಂತೂ ತುಂಬಾ ಸ್ಲೀಕ್ ಅಂಡ್ ಸ್ಲಿಮ್ ಆಗಿ ಮಾಡಿದ್ದಾರೆ. ಓವರ್ ಆಗಿ ಹೇಳಬೇಕು ಅಂದ್ರೆ QLED picture quality ತುಂಬಾ ಚೆನ್ನಾಗಿದೆ. ಹಾಗೆ ಸೌಂಡ್ ಆಂಕ್ಯೋ ಸ್ಪೀಕರ್ ಇಂದ ಕೂಡ ಪವರ್ಫುಲ್ ಸೌಂಡ್ ನ ಡೆಲಿವರಿ ಮಾಡುತ್ತೆ. ಇನ್ನು ಸ್ಮಾರ್ಟ್ ಫೀಚರ್ ಅಂತ ಬಂದಾಗ magic motion remote, voice control, ಇದು ಟಿವಿನ ಯೂಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ TV ಬಂದು ನಿಮಗೆ ಮಾರ್ಕೆಟಲ್ಲಿ ನಿಮಗೆ ಅರೌಂಡ್ 14,000 ರೂಪಾಯಿಗೆ ಇದು ಸಿಗುತ್ತೆ. ಸೊ ಇದರಲ್ಲಿ ಓವರ್ ಆಲ್ ಏನು ನಾವು ಹೇಳಿದಾಗ ಪಿಕ್ಚರ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇನ್ನು ನಾವು ವಾರಂಟಿ ಅಂತ ನೋಡಿದಾಗ ಕಂಪ್ಲೀಟ್ 3 ಇಯರ್ಸ್ ವಾರಂಟಿ ಕೂಡ ಇವರು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ BPL ಕೂಡ ಮಾರ್ಕೆಟಲ್ಲಿ ಅದರದೇ ಆದ ಹೆಸರನ್ನ ಹೊಂದಿದೆ. 1990ರಲ್ಲಿ BPLTV ತುಂಬ ಫೇಮಸ್ ಆಗಿದ್ದಂಥ ಒಂದು ಟೈಮ್ ಅದು. ಪ್ರತಿಯೊಬ್ಬರು ಮನೆಯಲ್ಲಿ ನಿಮ್ಮ ಚೈಲ್ಡ್ಹುಡ್ ಲೈಫಲ್ಲೆಲ್ಲ ನೋಡಿರ್ತೀರ, ಪ್ರತಿಯೊಬ್ಬರು ಮನೆಯಲ್ಲೂ BPL TVನಲ್ಲಿ ಟಿವಿಗಳನ್ನ, ನಿಮ್ಮ ಫೇವ್ರೆಟ್ ಚಾನೆಲ್ ಕಂಟೆಂಟ್ಗಳನ್ನ, ಮೂವಿಗಳನ್ನ, ಸೀರಿಯಲ್ಗಳನ್ನ ಈ ಟಿವಿನಲ್ಲಿ ನೋಡಿ ಎಂಜಾಯ್ ಮಾಡಿರ್ತೀರ. ಇವಾಗ ಮತ್ತೆ ಅದೇ ಎಕ್ಸ್ಪೀರಿಯನ್ಸ್ ಕೊಡೋದಕ್ಕೋಸ್ಕರ BPL rebirth ಆಗಿ ಹೊಸ ಫೀಚರ್ ಟೆಕ್ನಾಲಜಿಗಳೊಂದಿಗೆ ಮಾರ್ಕೆಟಲ್ಲಿ ಬಂದಿದೆ. ಇವಾಗ ಅವರು QLED ಕೂಡ ಲಾಂಚ್ ಮಾಡಿದ್ದಾರೆ. ಈ QLED ಅದ್ಭುತವಾದ ಪಿಕ್ಚರ್ ಕ್ವಾಲಿಟಿ, ಸೌಂಡ್ ಕ್ವಾಲಿಟಿ ಹಾಗೆ ಸ್ಮಾರ್ಟ್ ಫೀಚರ್ಗಳ ಜೊತೆ ಕಂಪ್ಲೀಟ್ ಪ್ಯಾಕೇಜ್ ಟಿವಿನ ಕೊಡ್ತಾ ಇದೆ. So ultimate picture, sound and smart TV experience ಇದ್ರೆ ಈ TV ಕೂಡ ಒಂದು ನಿಮ್ಮ ಬೆಸ್ಟ್ ಚಾಯ್ಸ್ ಆಗಿ ಸಿಗುತ್ತೆ. ಸೊ ನೀವು ಇದನ್ನ ನೋಡ್ಬೋದು. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.